ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಬಹಳ ದೊಡ್ಡ ದೊಡ್ಡ ಮಾತಾಡ್ತಾನೆ, ಆದರೆ ಆಂತರ್ಯದಲ್ಲಿ ಕಾಮಕಾಂಚನದ ಹಸಿವು ಅವನಲ್ಲಿ ವಿಪರೀತವಾಗಿದೆ. ಅವನು ಹೆಸರು ಕೀರ್ತಿಗಾಗಿ ದೊಡ್ಡ ದೊಡ್ಡ ಮಾತುಗಳನ್ನಾಡ್ತಾನೆ. ಇದು ಹೇಗೆ ಅಂತಂದ್ರೆ, ರಣಹದ್ದು ಅತ್ಯಂತ ಎತ್ತರದಲ್ಲಿ ಹಾರ್ತಾ ಇರುತ್ತೆ, ಆದರೆ ಅದರ ಗಮನವೆಲ್ಲ ಕೆರೆಯ ಅಂಗಳದಲ್ಲಿ ಬಿದ್ದ ಕೊಳೆತು ನಾರ್ತಾ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಮಾಂಸದ ಮೇಲೆ. ಅದೇನೋ ಎತ್ತರದಲ್ಲಿ ಹಾರ್ತಾ ಇದೆ, ಆದರೆ ಗಮನ ಮಾತ್ರ ಕೆರೆಯ ಅಂಗಳದಲ್ಲಿ ಬಿದ್ದಂತಹ ಪ್ರಾಣಿಗಳ ಕೊಳೆತ ಮಾಂಸದ ಮೇಲೆ ಅಂತ ಹೇಳ್ತಾರೆ. ಸಾಧನೆಯಲ್ಲಿ ಶ್ರದ್ಧೆ ನಿಷ್ಠೆಯ ಬಗ್ಗೆ ಕೂಡ ರಾಮಕೃಷ್ಣರು ನಮಗೆ ಬೆಳಕು ಚೆಲ್ಲಿದ್ದು ಹೀಗೆ. ಅವ್ರು ಹೇಳ್ತಾರೆ, ಪಕ್ಷಿಯೊಂದು ತನ್ನ ಮೊಟ್ಟೆಗೆ ಶಾಖ ಕೊಡೋ ದೃಶ್ಯ ನೀವು ನೋಡಿದ್ದೀರಾ? ಆ ಪಕ್ಷಿಯ ಕಣ್ಣು ನೇರವಾಗಿರುತ್ತೆ, ಗಂಭೀರವಾಗಿ ಕುಳಿತಿರುತ್ತದು. ಎದುರುಗಡೆ ಯಾರೇ ಓಡಾಡಿದ್ರು ಕೂಡ ಅದು ಡಿಸ್ಟರ್ಬ್ ಆಗೋದಿಲ್ಲ. ನೀವು ಕ್ರಿಕೆಟ್ ಮ್ಯಾಚ್ ನೋಡಿರ್ತೀರಿ, ಆ ಸ್ಕ್ರೀನ್ ಕಡೆನೇ ನೋಡ್ಕೊಂಡು ಬ್ಯಾಟ್ಸ್ಮನ್ ಆಡ್ತಾನೆ. ಏಕಾಗ್ರತೆಯ ಕಲೆ. ಎರಡು ರೀತಿಯ ಆಟಗಾರರು ಇರ್ತಾರೆ. ಮೊದಲನೇ ಆಟಗಾರ ತುಂಬ ನಂಬಿರ್ತಾನೆ, ನಾನು ಚೆಂಡನ್ನು ಜೋರಾಗಿ ಹೊಡೆದ್ರೆ ಸ್ಕೋರ್ ಬೋರ್ಡ್ ರೈಸ್ ಆಗೋದು ಅಂತ ನಂಬಿರ್ತಾನೆ. ಇನ್ನು ಕೆಲವು ಆಟಗಾರರು ಟೈಲ್ ಎಂಡರ್ಸ್ ಇರ್ತಾರೆ, ಅವ್ರ ಪಾಪ ಸ್ಕೋರ್ ರೈಸ್ ಮಾಡಿಸೋದು ನೋ ಬಾಲು, ವೈಡ್ ಬಾಲು ಈ ಥರದ ರೀತಿಯಲ್ಲಿ ಅವ್ರು ರೈಸ್ ಮಾಡಿಸ್ತಾರೆ. ಅಪ್ಪಿ ತಪ್ಪಿ ಕೆಲವು ಸಲ ಅವ್ರ ಪ್ಯಾಡ್ಗೆ ಬಾಲ್ ಬಿದ್ದು ಅದು ಬೌಂಡ್ರಿಗೆ ಹೋದಂಥ ಸನ್ನಿವೇಶಗಳು ಕೂಡ ಇದೆ. ಆದರೆ ನಿಜವಾದ ಆಟಗಾರ ತನ್ನ ಚೆಂಡನ್ನು ಸರಿಯಾಗಿ ನಿಯಂತ್ರಿಸಿ ಸ್ಕೋರ್ ಬೋರ್ಡ್ ರೈಸ್ ಆಗೋದಕ್ಕೆ ಅವನು ಇಷ್ಟಪಡ್ತಾನೆ. ಪಕ್ಷಿ ತನ್ನ ಮೊಟ್ಟೆಯ ಮೇಲೆ ಕುಳಿತು ಶಾಖ ಕೊಡಬೇಕಾದ್ರೆ ಅದು ಅತ್ಯಂತ ಏಕಾಗ್ರತೆಯಿಂದ ಮನಸ್ಸನ್ನು ಒಂದು ಕಡೆ ಸ್ಥಿರವಾಗಿಟ್ಕೊಂಡು ಅದು ಶಾಖ ಕೊಡ್ತಾ ಆ ಮೊಟ್ಟೆಯನ್ನು ಮರಿಯಾಗಿ ಪರಿವರ್ತಿಸುತ್ತೆ. ಶ್ರೀರಾಮಕೃಷ್ಣರು ಇದನ್ನು ಹೇಳ್ತಾ, ಎಷ್ಟೋ ಸಂದರ್ಭಗಳಲ್ಲಿ ಜನರ ಶ್ರದ್ಧೆ ಒಂದು ನಿಷ್ಠೆಯ ಸ್ವರೂಪದಲ್ಲಿ ಕಾಣೋದಿಲ್ಲ, ಮನಸ್ಸು ಬಹಳ ದ್ವಂದ್ವಾಗಿರುತ್ತೆ. ಆದರೆ ಈ ದ್ವಂದ್ವ ಮನಸ್ಸು ಏನನ್ನೂ ಸಾಧಿಸಲಾರದು, ಸ್ಥಿರವಾಗಿ ಒಂದು ಕಡೆ ಕೂತ್ಕೊಳ್ಳುವಂಥದ್ದು ಅನಿವಾರ್ಯ ಅಂತ ಹೇಳ್ತಾ ಒಂದು ಉಪಮೆಯನ್ನು ಕೊಡ್ತಾರೆ ಅವರು. ಸಮುದ್ರದಲ್ಲಿ ಜಹಾಜು ಹೋಗ್ತಾ ಇದೆ, ದೋಣಿ. ಆ ದೋಣಿಗೊಂದು ಧ್ವಜಸ್ತಂಭ ಇದೆ, ಅದರ ಮೇಲೆ ಒಂದು ಪಕ್ಷಿ ಕೂತಿದೆ. ಆ ಪಕ್ಷಿಗೆ ಒಂದೇ ಕಡೆ ಕೂತ್ಕೊಂಡು ಬೇಸರ ಆಗಿದೆ, ಕುತೂಹಲ ಕೂಡ್ತಾ ಇದೆ ಅದರ ಮನಸ್ಸಿನಲ್ಲಿ. ಅದು ಪೂರ್ವ ದಿಕ್ಕಿಗೆ ಕೆಲವು ನೂರು ಅಡಿಗಳಷ್ಟು ದೂರ ಹಾರುತ್ತೆ, ಇನ್ನೆಲ್ಲಾದರೂ ಹೋಗಿ ಕೂತ್ಕೊಳ್ಳೋಣ, ಸ್ವಲ್ಪ let us have variety in the journey ಅನ್ನೋ ಲೆಕ್ಕದಲ್ಲಿ. ಆದರೆ ಅಷ್ಟು ದೂರ ಹೋಗುತ್ತೆ, ಅದಕ್ಕೆ ಯಾವುದು ಭೂಮಿ ಕಾಣೋದಿಲ್ಲ. ವಾಪಸ್ ಬಂದು ಮತ್ತೆ ಧ್ವಜಸ್ತಂಭದ ಮೇಲೆ ಕೂರುತ್ತೆ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಪೂರ್ವ ದಿಕ್ಕಿನಲ್ಲಿ ನನಗೇನು ಯಾವುದೇ ಗುಡ್ಡ ಬೆಟ್ಟ ಸಿಗಲಿಲ್ಲ ಅಂದ್ರೆ ಏನಂತೆ, ಪಶ್ಚಿಮಕ್ಕೆ ಹೋಗೋಣ ಅಂತ ಆ ಕಡೆನೂ ಹಾರುತ್ತೆ. ಅಲ್ಲೂ ಕೂಡ ಅದಕ್ಕೆ ಯಾವುದು ಕೂಡ ನೆಲೆ ನಿಲ್ಲುವ ಸ್ಥಳ ಸಿಗೋದಿಲ್ಲ. ಹೀಗೆ ಉತ್ತರ ದಕ್ಷಿಣವೂ ಕೂಡ ಆಗತ್ತೆ. ಕಡೆಗೆ ಆ ಪಕ್ಷಿಗೆ ಬುದ್ಧಿ ಬರುತ್ತೆ, ಸುಮ್ಮನೆ ನಾನು ಅಲಿತಾ ಇದ್ದೀನಿ, ನಾನು ಕೂತಿರೋ ಜಾಗವೇ ಸುರಕ್ಷಿತ ಅಂತ. ಆಗದು ಬಂದು ಗೌರವಪೂರ್ವಕವಾಗಿ ಬ ಪ್ರೀತಿಪೂರ್ವಕವಾಗಿ ಆ ಧ್ವಜಸ್ತಂಭದ ಮೇಲೆ ಕೂತು ಆ ಜಹಜಿನೊಂದಿಗೆ ತನ್ನ ಪ್ರಯಾಣವನ್ನ ಮುಂದುವರಿಸುತ್ತೆ ಅಂತ ಶ್ರೀರಾಮಕೃಷ್ಣರು ಹೇಳಿದಂಥ ಒಂದು ಮಾತನ್ನ ಇಲ್ಲಿ ನಾವು ಗಮನಿಸಬಹುದು. ಮಾಸ್ಟರ್ ಮಹಾಶಯ ಕೇಳ್ತಾನೆ, ನಾನು ದೇವರ ಬಗ್ಗೆ ಧ್ಯಾನ ಮಾಡಬೇಕು ಅಂತ ಬಯಸ್ತೇನೆ, ಆದರೆ ನನ್ನ ಹೆತ್ತ ತಾಯಿ ನನಗೆ ಬಹಳ ಇಷ್ಟ. ಎಷ್ಟೋ ಸಲ ನಾನು ಧ್ಯಾನ ಮಾಡಬೇಕಾದ್ರೆ ನನ್ನ ಹೃದಯದಲ್ಲಿ ನನ್ನ ತಾಯಿ ಬಂದ್ಬಿಡ್ತಾಳೆ. ಅದು ನನ್ನ ಧ್ಯಾನಕ್ಕೆ ಒಂದು ರೀತಿಯಲ್ಲಿ ತೊಂದರೆ ಅಲ್ವಾ? ಆಗ ಶ್ರೀರಾಮಕೃಷ್ಣ ಹೇಳ್ತಾರೆ, ಹೆತ್ತ ತಾಯಿಯನ್ನ ಕುರಿತು ನೀನು ಧ್ಯಾನ ಮಾಡಬಹುದು, ಆಗಲೂ ನಿನಗೆ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ. ಅವಳು ಬ್ರಹ್ಮಮಯಿ. ನೋಡಿ, ಪ್ರಪಂಚದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಇವತ್ತು ಬೆಳಗ್ಗೆ ವೃದ್ಧಾಶ್ರಮಗಳ ಬಗ್ಗೆ ಪ್ರಸ್ತಾಪ ಆಯಿತು. ಪೂಜ್ಯ ಸ್ವಾಮಿ ಜಿತಕಾಮಾನಂದಜಿ ಅದ್ರ ಬಗ್ಗೆ ಮಾತನಾಡಿದ್ರು. ಶ್ರೀರಾಮಕೃಷ್ಣರು ನೂರೈವತ್ತು ವರ್ಷದ ಹಿಂದೆ ಹೇಳಿದ್ದಾರೆ, ಹೆತ್ತ ತಾಯಿಯ ಮೇಲೆ ಧ್ಯಾನ ಮಾಡಿದ್ರೆ ಭಗವಂತ ಸಿಗ್ತಾನೆ. ಇವತ್ತು ಆಧುನಿಕ ಪ್ರಪಂಚ ಯಾವ ಕಡೆ ಹೋಗ್ತಾ ಇದೆ? ತಾಯಿ ನಮಗೊಂದು ಹೊರೆ, ತಂದೆ ಒಂದು ಹೊರೆ. ಅವ್ರು ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಅವರೊಂದು ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ತೇನೆ. ನನಗೆ ಎಷ್ಟೋ ಸಲ ನಾನು ಭಾಳ ಪ್ರೀತಿಯಿಂದ ಇದನ್ನ ಹೇಳ್ಕೊಳಕ್ಕೆ ಬಯಸ್ತೇನೆ. ನನ್ನ ಜೀವನದಲ್ಲಿ ಒಂದು ಇಪ್ಪತ್ತು ವೃದ್ಧಾಶ್ರಮಗಳ ಉದ್ಘಾಟನೆಗೆ ಅವಕಾಶ ಸಿಕ್ಕಿತ್ತು. ಒಂದೇ ಒಂದು ಇನ್ವಿಟೇಷನ್ನು ನಾನು ಒಪ್ಕೊಳ್ಳಿಲ್ಲ. ವೃದ್ಧಾಶ್ರಮಕ್ಕೆ ಹೋಗಿ ಸತ್ಸಂಗ ಮಾಡಿಕೊಟ್ಟಿದ್ದೀನಿ, ವೃದ್ಧಾಶ್ರಮದ ಇನಾಗ್ರೇಷನ್ಗೆ ನಾನು ಹೋಗಲಿಲ್ಲ. ಯಾಕೆ ಅಂತಂದರೆ ಇವತ್ತಿಗೂ ಕೂಡ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ನಮಗೆ ಕೊಟ್ಟ ನಿರ್ದೇಶನ, ಎಂಬತ್ತೇಳು ವಯಸ್ ವಯಸ್ಸಿನ ತಾಯಿ ಇದ್ದಾರೆ, ನನ್ನ ತಾಯಿ ಇದ್ದಾರೆ.
ಅವರು ಫೋನ್ ಮಾಡಿದ್ರು ಅಂದರೆ ಎರಡು ಗಂಟೆ ಒಳಗೆ ನಾನು ಅವ್ರನ್ನ ಹೋಗಿ ಅಟೆಂಡ್ ಮಾಡ್ತೇನೆ ನಾನು. ಅದಕ್ಕೆ ಕಾರಣ ಇಷ್ಟೇ, ಶಂಕರಾಚಾರ್ಯರು ತಾಯಿಯ ಬಗ್ಗೆ ಯಾವ ಬದ್ಧತೆ ತೋರಿಸಿದ್ರು, ಶ್ರೀರಾಮಕೃಷ್ಣರು ಯಾವ ಬದ್ಧತೆ ತೋರಿಸಿದ್ರು, ಸ್ವಾಮಿ ವಿವೇಕಾನಂದರು ಯಾವ ರೀತಿ ಹೆತ್ತ ತಾಯಿಯೊಂದಿಗೆ ನಡ್ಕೊಂಡ್ರು, ಸಾಕ್ಷಾತ್ ರಾಮಕೃಷ್ಣರು ತಮ್ಮ ಶಿಷ್ಯರಿಗೆ ಏನು ಹೇಳ್ತಾ ಇದ್ದಾರೆ, ಈ ಮಾತಿನಲ್ಲಿ ನಮಗೊಂದು ದೊಡ್ಡ ಆದರ್ಶ ಇದೆ. ಹೆತ್ತ ತಾಯಿ ತನ್ನ ಅತ್ಯಂತ ಬೇಸಿಕ್ ನೀಡ್ಸ್ಗೆ ಕಣ್ಣಲ್ಲಿ ನೀರು ಹಾಕಬಾರ್ದು, ಅವಳು ಯಾವುದೇ ಹಂತದಲ್ಲಿ ಅಸಹಾಯಕಳಾಗಬಾರ್ದು. ತಾಯಿಯ ಪಾತ್ರ ಶ್ರೀರಾಮಕೃಷ್ಣರ ಮಾತಿನಲ್ಲೇ ಹೇಳಬೇಕು ಅಂತಂದ್ರೆ, ಪೂಜ್ಯ ಸ್ವಾಮಿ ಪುರುಷೋತ್ತಮಾಂಜಿ ಹೇಳ್ತಾ ಇದ್ರು, ಬ್ರಹ್ಮ ತಾನೆಲ್ಲೂ ಕೂಡ ಪ್ರಕಟವಾಗುವುದು ಏಕಕಾಲದಲ್ಲಿ ಕಷ್ಟ ಆಗುತ್ತೆ ಅಂತಲೇ ಅವನು ಸೃಷ್ಟಿಸಿದ ಅಮ್ಮನನ್ನ ಅಂತ, ಬ್ರಹ್ಮನೇ ಅಮ್ಮನಾಗಿ ಬಂದ ಅಂತ. ಹೀಗಾಗಿ ತಾಯಿಯನ್ನ ಯಾರು ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಅವನಿಗೆ ಯಾವ ವಿಷಯದಲ್ಲೂ ದಾರಿದ್ರ್ಯ ಇಲ್ಲ. ಇದು ಅನಾದಿ ಕಾಲದಿಂದ ನಮ್ಮ ಪರಂಪರೆ ನಂಬುದಂತಹ ಒಂದು ಶ್ರೇಷ್ಠವಾದ ಮೌಲ್ಯ. ಶ್ರೀರಾಮಕೃಷ್ಣರು ಹೇಳ್ತಾರೆ, ಹೆತ್ತ ತಾಯಿಯನ್ನು ಕುರಿತು ಧ್ಯಾನ ಮಾಡು. ಅವರ ಜೀವನದಲ್ಲೇ ಒಂದು ಘಟನೆ ನಡೆಯುತ್ತೆ. ಅವರು ಬೃಂದಾವನಕ್ಕೆ ಹೋಗ್ತಾರೆ. ಅವರೇ ಹೇಳಿದ್ದಾರೆ, ಬೃಂದಾವನದಲ್ಲಿ ಜಾಗೃತಿ ಆಗತ್ತೆ, ಕೆಲವು ಪ್ರಮುಖವಾದ ಜಾಗಗಳಲ್ಲಿ ಉದ್ದೀಪನವಾಗತ್ತೆ ಅಂತ ರಾಮಕೃಷ್ಣರು ಹೇಳಿದ್ದಾರೆ. ಬೃಂದಾವನ ಕೂಡ ಅವ್ರು ಹೇಳಿದಂತಹ ಪಟ್ಟಿಯಲ್ಲಿ ಇದೆ. ಅಲ್ಲಿ ಗಂಗಾಮಾಯಿ ಅಂತಕ್ಕಂಥ ಸಾಧಕಿ ಶ್ರೀರಾಮಕೃಷ್ಣರನ್ನು ನೋಡ್ಕೊಳ್ತಾ ಇರ್ತಾಳೆ. ರಾಮಕೃಷ್ಣರಿಗಿಂತ ವಯಸ್ಸಿನಲ್ಲಿ ಹಿರಿಯಳು ಅವಳು. ತುಂಬಾ ಚೆನ್ನಾಗಿ ರಾಮಕೃಷ್ಣರನ್ನ ಗಮನಿಸ್ತಾ ಇರ್ತಾಳೆ. ಅವರ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಅವಳು ನೋಡ್ಕೊಳ್ತಾ ಇರ್ತಾಳೆ. ಬೃಂದಾವನದಲ್ಲಿ ಸಂಜೆ ಸೂರ್ಯ ಮುಳುಗೋ ವೇಳೆಗೆ ಶ್ರೀರಾಮಕೃಷ್ಣರು ಆ ಧೂಳಿನಲ್ಲಿ ಸೂರ್ಯಾಸ್ತಮದ ಸಮಯದಲ್ಲಿ ಆ ಗೋವುಗಳೆಲ್ಲ ಸಂಚರಿಸ್ಕೊಂಡು ಹೋಗ್ತಾ ಇದ್ದಾಗ ಕಣ್ತುಂಬ ನೀರು ತುಂಬಿಕೊಂಡು ಇನ್ನೇನು ನನ್ನ ಕೃಷ್ಣ ಬರ್ತಾನೆ ಅಂತ ಎದುರು ನೋಡ್ತಾ ಇರ್ತಾರೆ. ಹೀಗೆ ಕೆಲವು ದಿನಗಳು ಬಹಳ ಸಂತೋಷವಾಗಿ ಕಳೀತಾರೆ. ಇದ್ದಕ್ಕಿದ್ದ ಹಾಗೆ ಅವರ ಸೋದರಳಿಯ ಹೃದಯ ರಾಮ ರಾಮಕೃಷ್ಣರನ್ನ ಎಚ್ಚರಿಸ್ತಾನೆ. ಮಾವ, ಸಾಕು ಇಲ್ಲಿರೋದು, ನಾವು ದಕ್ಷಿಣೇಶ್ವರಕ್ಕೆ ಹೋಗಬೇಕು, ನೀನು ಇಲ್ಲೇ ಇದ್ರೆ ಯಾರು ನೋಡ್ಕೊಳ್ತಾರೆ ನಿನ್ನ ಅಂತ ಹೇಳಿ ಒಂದು ರಟ್ಟೆಯನ್ನು ಹಿಡಿದು ಆ ತೋಳನ್ನು ಜಗ್ಗಕ್ಕೆ ಶುರು ಮಾಡ್ತಾನ. ಇತ್ತ ಕಡೆ ಗಂಗಾಮಯಿ ಅವಳು ಇನ್ನೊಂದು ತೋಳನ್ನು ಹಿಡಿದು ರಾಮಕೃಷ್ಣರ ತೋಳನ್ನು ಎಳೀತಾಳೆ. ನಾನು ನೋಡ್ಕೊಳ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಎಲ್ಲ ಅವಶ್ಯಕತೆಗಳ ಬಗ್ಗೆ ನಾನು ಬದ್ಧಳಾಗಿರ್ತೇನೆ ಅಂತ ಹೃದಯರಾಮ ಹೇಳ್ತಾನೆ. ಅದೆಲ್ಲ ಆಗೋದಿಲ್ಲ, ನಾನಲ್ದೆ ನಿನ್ನ ನಿನ್ನ ಯಾರು ನೋಡ್ಕೊಳಕ್ಕಾಗತ್ತೆ, ನಡಿ ಹೋಗೋಣ ದಕ್ಷಿಣೇಶ್ವರಕ್ಕೆ ಅಂತ. ಈ ಕಡೆ ಇವಳು ಜಗ್ತಾಳೆ, ಆ ಕಡೆ ಅವನು ಜಗ್ತಾನೆ. ಆಗ ಹೃದಯರಾಮ ಸ್ವಲ್ಪ ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಬುದ್ಧಿವಂತನಾಗಿ ನಡ್ಕೊಳ್ತಾ ಇದ್ದ ಅವನು.
ಎಲ್ಲ ಸಂದರ್ಭಗಳಲ್ಲೂ ಅವನಿಗೆ ಬುದ್ಧಿರೂಪೇಣ ಸಂಸ್ಥಿತ ಮರ್ತು ಹೋಗಿದ್ರು ಕೂಡ ಕೆಲವು ಸಂದರ್ಭಗಳಲ್ಲಿ ಅವನು ಎಚ್ಚೆತ್ಕೊಂಡ್ಬಿಡೋನು. ತಕ್ಷಣ ಅವನು ಹೇಳ್ದ, ಮಾವ ನಿನಗೇನಾದ್ರೂ ನೆನಪಿದ್ಯಾ, ನಿನ್ನ ತಾಯಿ ವೃದ್ಧ ತಾಯಿ ನಹಬತ್ನಲ್ಲಿದ್ದಾಳೆ, ಪ್ರಾಣೋತ್ಕ್ರಮಣ ಕಾಲದಲ್ಲಿದ್ದಾಳೆ, ನೀನ್ ಇಲ್ಲಿ ಬಂದಿದೆಯಲ್ಲ ಅಂತ. ಯಾವಾಗ ತಾಯಿಯ ನೆನಪು ಮಾಡಿಕೊಟ್ಬಿಟ್ನವನು, ಶ್ರೀರಾಮಕೃಷ್ಣ ಗಂಗಾಮಯಿ ಹೇಳ್ತಾಳೆ, ಅಮ್ಮ ನನಗೊಬ್ಳು ವೃದ್ಧ ತಾಯಿ ಇದ್ದಾಳೆ, ಅವಳನ್ನು ನಾನು ನೋಡ್ಕೋಬೇಕಾದ ನನ್ನ ಕರ್ತವ್ಯ, ನಾನು ಹೋಗಲೇಬೇಕು ಅಂತ ರಾಮಕೃಷ್ಣರು ವಾಪಸ್ ಬರ್ತಾರೆ. ನೋಡಿ, ಇಲ್ಲಿ ನಮಗೆ ಅರ್ಥವಾಗುತ್ತೆ, ತಾಯಿಯ ವಿಷಯದಲ್ಲಿ ತಂದೆ ತಾಯಿ ಅಂದ್ರೇನು ಕಸ ಅನ್ಕೊಂಡ್ರಾ ಅಂತ ಒಬ್ಬನಿಗೆ ಬುದ್ಧಿ ಹೇಳ್ತಾರೆ ರಾಮಕೃಷ್ಣರು. ಇಲ್ಲಿ ಲೌಕಿಕ ಪ್ರಪಂಚ, ನೀವು ಪ್ರಪಂಚದಲ್ಲಿ ಬೇರೆ ಜನ ನಡ್ಕೊಳ್ಳೋದ್ರ ವಿಷಯದಲ್ಲಿ ಹೇಗೆ ಇರಲಿ, ಈ ಮಾಸ್ ಬೈ ಅಂಡ್ ಲಾರ್ಜ್ ತುಂಬಾ ಜನ ನಡ್ಕೊಳ್ತಾರಲ್ಲ, ಅದು ಎಂದಿಗೂ ಕೂಡ ಕ್ಲಾಸ್ ಅಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ನೀವು ಸಮಾಜದಲ್ಲಿ ವಿಪರೀತವಾದ ಆದರ್ಶವನ್ನು ಹುಡುಕಬೇಡಿ. ಸಮಾಜ ಅನುಕೂಲಗಳ ಜೊತೆಗೆ ಅದು ಕಾಂಪನ್ಸೇಟ್ ಮಾಡ್ಕೊಳ್ಳುತ್ತೆ ತನ್ನನ್ನು, ಕಾಂಪ್ರಮೈಸ್ ಆಗಿರುತ್ತೆ ಹಲವಾರು ವಿಷಯಗಳಲ್ಲಿ. ತನ್ನ safety zone safety zone disturb ಆಗದಲೇ ಇರೋ ಹಾಗೆ ಅದು ನಡ್ಕೊಳ್ಳುತ್ತೆ. ಆದರೆ ನಾವು ನೆನ್ಪಿಟ್ಕೊಳ್ಬೇಕು, ಯಾವ ವ್ಯಕ್ತಿ ಸೇಫ್ಟಿ ಝೋನನ್ನು ಧಿಕ್ಕರಿಸಿ ಅದರಿಂದ ಆಚೆಗೆ ಹೋರಾಡ್ತಾನೋ ಅವನು ಕ್ಲಾಸ್ ಆಗ್ತಾನೆ. ನಾವು ರಾಮಕೃಷ್ಣನ ಮಾತನ್ನು ಕೇಳಿದ್ರೆ ಕ್ಲಾಸ್ ಆಗ್ತೇವೆ, ಪ್ರಪಂಚದ ಮಾತು ಕೇಳಿದ್ರೆ ಮಾಸ್ ಆಗ್ತೇವೆ. ಮಾಸ್ ಅನ್ನೋದ್ರಲ್ಲಿ ಎಂ ತೆಗೆದುಬಿಟ್ರು ಕೂಡ ಅಂಥ ಡಿಫರೆನ್ಸ್ ಇಲ್ಲ. ಇನ್ನು ಶ್ರೀರಾಮಕೃಷ್ಣರು ಭಗವಂತನ ವಿಷಯದಲ್ಲಿ ನಾವೆಷ್ಟು ನಂಬಿಕೆ ಇಡಬೇಕು ಅನ್ನೋದ್ರ ಬಗ್ಗೆ ಒಂದು ಸೊಗಸಾದ ಉಪಮೆಯನ್ನು ಕೊಡ್ತಾರೆ. ಇದು ಕೂಡ ಬಹಳ ಅಂತರಂಗಕ್ಕೆ ತಟ್ಟುವಂತಹ ಉದಾಹರಣೆ. ಅವ್ರು ಹೇಳ್ತಾರೆ, ನಿನ್ನ ಕರ್ತವ್ಯವನ್ನು ನೀನು ಶ್ರದ್ಧೆಯಿಂದ ಮಾಡು, ನಿರ್ವಂಚನೆಯಿಂದ ಮಾಡು, ಯಾವುದೇ ಲೋಪಕ್ಕೆ ಎಡೆ ಮಾಡಿ ಕೊಡದೆ ನಿನ್ನ ಕರ್ತವ್ಯ ಮಾಡು, ಪರಮಾತ್ಮನಲ್ಲಿ ಶರಣಾಗಿ ನಿನ್ನ ಕರ್ತವ್ಯ ಮಾಡು, ಅಷ್ಟೇ ನಿನ್ನ ಕೆಲಸ. ಇದು ಹೇಗೆ ಗೊತ್ತಾ? ವಕೀಲನೊಬ್ಬ ಕೋರ್ಟ್ನಲ್ಲಿ ತಾನು ಮಂಡಿಸಬೇಕಾದ ಎಲ್ಲ ವಿಷಯವನ್ನೂ ಮಂಡಿಸ್ತಾನೆ. ಕಡೆಗೆ ನ್ಯಾಯಾಧೀಶರ ಕಡೆಗೆ ತಿರುಗಿ, ಮಹಾಸ್ವಾಮಿ, ನಾನು ಹೇಳಬೇಕಾದ್ದೆಲ್ಲ ಹೇಳಿದ್ದೇನೆ, ಉಳಿದದ್ದು ತಮ್ಮ ಚಿತ್ತ ಅಂತ ಹೇಳಿ ಬಾಯಿ ಮುಚ್ಕೊಂಡು ಹೋಗಲ್ಲಿ ಕೂತ್ಕೊಳ್ತಾನೆ. He cannot put a correction in the ultimate judgment. ನಮ್ಮ ಪರಿಸ್ಥಿತಿಯು ಅದೇ. ನಾವು ಮಾಡಬೇಕಾದ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಿ ಉಳಿದದ್ದನ್ನು ಪರಮಾತ್ಮನಿಗೆ ಬಿಡಬೇಕು ಅನ್ನೋದು ಬಿಟ್ಟರೆ ನಮಗಿನ್ನೇನು ಕೂಡ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ವೈ ವಿಪರೀತ ಬುದ್ಧಿಯ ನಡವಳಿಕೆ ಬೇಡ ಅನ್ನೋದೇ ಶ್ರೀರಾಮಕೃಷ್ಣರ ಈ ಮಾತಿನ ಅರ್ಥ.
ಇನ್ನು ಕಡೆಯ ಇವತ್ತಿನ ಉಪನ್ಯಾಸಕ್ಕೆ ಸಂಬಂಧಪಟ್ಟಂತೆ ಕಡೆಯ ಒಂದು ಅಂಶ ಭಗವಾನ್ ಶ್ರೀರಾಮಕೃಷ್ಣರು ಪ್ರಸ್ತಾಪಿಸಿದ್ದನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಣದ ಮಹಿಮೆಯನ್ನು ಕುರಿತು ಶ್ರೀರಾಮಕೃಷ್ಣರು ಹೇಳುವಂಥ ಮಾತು. ಹಣದ ಬಗ್ಗೆ ಇವತ್ತು ಇಡೀ ಪ್ರಪಂಚ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ನೀವು ನೋಡಿದ್ದೀರಿ. ಇವತ್ತು ಮನುಷ್ಯ ಸಂಬಂಧಗಳನ್ನು ಮಾಡಬೇಕಾದರೂ ಕೂಡ ಎ ಪಟ್ಟಿ ಬಿ ಪಟ್ಟಿ ಮ್ಯಾಚ್ ಆಗಬೇಕಾಗತ್ತೆ. ರಾಜಮನೆತನದವರು ರಾಜಮನೆತನದವರು ಹುಡುಗಿನ ತರ್ತಾರೆ, ಗಣಿ ದೊರೆಗಳು ಗಣಿ ದೊರೆಗಳನ್ನು ತರ್ತಾರೆ, ರಾಜಕೀಯದವರು ರಾಜಕೀಯದವ್ರನ್ನ ತರ್ತಾರೆ, ಸಾಫ್ಟ್ವೇರ್ನವರು ಸಾಫ್ಟ್ವೇರ್ನವ್ರನ್ನ ತರ್ತಾರೆ. ಶತಮಾನದ ಯಕ್ಷ ಪ್ರಶ್ನೆ, ಅದನ್ನು ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ಎಲ್ಲೋ ಒಂದು ಕಡೆ ಇನ್ನುಳಿದ ಎಲ್ಲ ವಿಷಯಗಳನ್ನು ಗಮನಿಸ್ತಾರೆ. ಆದರೆ ಮನುಷ್ಯನ ವ್ಯಕ್ತಿತ್ವ, ಅವನ ಬದುಕಿಗೆ ಅತ್ಯವಶ್ಯಕವಾದ ಅವಶ್ಯಕತೆಗಳ ಆದರ್ಶಗಳ ಬಗ್ಗೆ ಮನುಷ್ಯ ಯೋಚನೆ ಮಾಡೋದಿಲ್ಲ. ಇದು ಈ ಪ್ರಪಂಚದ ಒಂದು ಅತ್ಯಂತ ಸಾಮಾನ್ಯವಾದ ನಡವಳಿಕೆ. ಶ್ರೀರಾಮಕೃಷ್ಣರು ಹೇಳ್ತಾರೆ, ಜೀವನದ ಚರಮ ಧ್ಯೇಯ. ನನ್ನ ಉಪನ್ಯಾಸದ ಮೊದಲನೇ ವಾಕ್ಯ ಕೇಳಿದ್ರಿ ನೀವು, ಭಗವತ್ ಸಾಕ್ಷಾತ್ಕಾರ ಅಂತ. ಇಲ್ಲಿ ಹೇಳ್ತಾ ಇದ್ದಾರೆ, ಜೀವನದ ಚರಮ ಧ್ಯೇಯ ಧನ ಸಂಪಾದನೆ ಅಲ್ಲ, ಭಗವತ್ ಸೇವೆ. ಭಗವತ್ ಸೇವೆ. ಹಣದಿಂದ ತಾನೇ ಏನ್ ದೊರೆತೀತು? ಒಂದಷ್ಟು ಬಟ್ಟೆ ಬರೆ, ಹೊಟ್ಟೆಗೆ ಬಟ್ಟೆಗೆ, ಮನೆ ಮಠ. ನೋಡಿ, ಇಲ್ಲಿ ಮಠ ಅನ್ನೋದು ಸೇರಿಸಿದ್ದಾರೆ. ನಾವು ಸನ್ಯಾಸಿಗಳಾಗಿ ಭಕ್ತರು ಕೊಟ್ಟ ಕಾಣಿಕೆಯಲ್ಲಿ ಮಠ ಕಟ್ಟಬಹುದೇ ಹೊರತು ಒಂದು ಕಟ್ಟಡ ಅದೊಂದು ಅವಶ್ಯಕತೆ. ಆದರೆ ಅದೇ ನಮ್ಮ ಸಾಧನೆಯ ಸೋಪಾನ ಅಲ್ಲ, ಸಾಧನೆಯ ಸೋಪಾನ ಅಲ್ಲ. ಆದರೆ ಇದ್ಯಾವುದರಿಂದಲೂ ಭಗವಂತ ಸಿಗಲಾರ. ಹಣದಿಂದ ಸಜ್ಜನರ ಸೇವೆ, ಸಾಧು ಸೇವೆ, ಭಕ್ತರ ಸೇವೆ ಆಗೋದಾದರೆ ಒಳ್ಳೆಯದು. ಈ ಮಾತನ್ನ ಶ್ರೀರಾಮಕೃಷ್ಣ ಹೇಳ್ತಾರೆ. ನೀವೆಲ್ಲರೂ ಸದ್ಗೃಹಸ್ಥರು. ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ಒಂದು ಮಾತು ಹೇಳ್ತಾ ಇದ್ರು, ಸಾಧಕನಾದವನು ಸಮಾಜದ ಮುಂದೆ ಸಹಾಯ ಹಸ್ತ ಚಾಚಿ ಹಣ ಕೇಳಬಾರ್ದು. ಅಂತೆಯೇ ಸಜ್ಜನ ಗೃಹಸ್ಥರು ಸಾಧಕನ ಬೆಂಬಲವಾಗಿ ನಿಲ್ಲೋದಕ್ಕೆ ಕೈ ಎತ್ತಿ ಕೊಡೋದನ್ನ ನಿಲ್ಲಿಸಬಾರ್ದು. ನೋಡಿ, ಎರಡು ಹೇಗಿದೆ ಕಮಿಟ್ಮೆಂಟ್. ಒಂದು ಕಮಿಟ್ಮೆಂಟ್, ಸಮಾಜ ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆ ಇದನ್ನು ಒಂದು ಸುಭಾಷಿತ ಹೇಳುತ್ತೆ. ಆ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಗೃಹಸ್ಥನಿಗೆ ಸಂಬಂಧಪಟ್ಟ ಮಾತಿದು. ಓ ಗೃಹಸ್ಥನೇ, ನೀನು ಕಷ್ಟಪಟ್ಟು ಸಂಪಾದಿಸು. ಇದೆಲ್ರಿಗೂ ಖುಷಿಯಾಗುತ್ತೆ. ಕಷ್ಟಪಟ್ಟು ಸಂಪಾದಿಸೋಣ, ಏನು ತೊಂದರೆ ಇಲ್ಲ.
ಸಾಕಷ್ಟು ಸಂಪಾದಿಸು. ಇದು ಪರವಾಗಿಲ್ಲ ಅಲ್ಲ? ಪರವಾಗಿಲ್ಲ ಪರವಾಗಿಲ್ಲ. ನಿನ್ನ ಸಂಪಾದನೆಯ ಹಣದಿಂದ ಹೆಂಡತಿ ಮಕ್ಕಳನ್ನು ನೋಡ್ಕೋ, ಬಂಧುವರ್ಗದವರನ್ನ ನೋಡ್ಕೋ, ಇಷ್ಟ ಮಿತ್ರರನ್ನ ನೋಡ್ಕೋ. ನಿನ್ನ ಸಂಪಾದನೆಯಿಂದ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ಇಷ್ಟ ಮಿತ್ರ ಎಲ್ಲರನ್ನೂ ಕಾಪಾಡು. ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಏನಿದೆ ವಿಶೇಷತೆ? ಕಡೆಗೆ ಅದು ಹೇಳುವಂಥ ಸುಭಾಷಿತ ಹೇಳುವಂಥ ಮಾತನ್ನು ಕೇಳಿಸ್ಕೊಳ್ಳಿ. ಈ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನೀನು ಸಂಪಾದಿಸಿದ ಹಣ ನಿನ್ನ ಹೆಂಡತಿ, ತಂದೆ ತಾಯಿ, ಬಂಧುವರ್ಗ, ಇಷ್ಟಮಿತ್ರ, ಸ್ನೇಹಿತರು ಇವರೆಲ್ಲರಿಂದಲೂ ನಿನ್ನನ್ನು ಕಾಪಾಡ್ಕೋ. ನನಗೆ ಗೊತ್ತು, ಅರ್ಥ ಆದವರು ಚಪ್ಪಾಳೆ ತಟ್ಟಿದ್ರು. ಖಂಡಿತವಾಗಿಯೂ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಕಡಿಮೆ ಹಣ ನಮ್ಮನ್ನು ಕಾಪಾಡುತ್ತದೆ, ಹೆಚ್ಚು ಹಣವನ್ನು ನಾವು ಕಾಪಾಡಬೇಕು ಅಂತ ಒಂದು ಮಾತಿದೆ. ಅಗಸನಿಗೆ ಬಿಸಿಲು ಬೇಕು, ರೈತನಿಗೆ ಮಳೆ ಬೇಕು, ಆದರೆ ಇವರಿಬ್ಬರು ಒಂದೇ ಆಕಾಶದ ಕೆಳಗೆ ಬದುಕಬೇಕು. ಸರ್ಕಾರವೆಂಬ ಒಂದು ವ್ಯವಸ್ಥೆ ಇದೆ. Government will nurture not only the shepherds but also the butchers. ಚೆನ್ನಾಗಿ ಬೆಳೆಸಿ ಕುರಿಗಳನ್ನ ಅಂತ ಈ ಕಡೆ ಹೇಳುತ್ತೆ ಸರ್ಕಾರ, ಈ ಕಡೆ ಇವರಿಗೆ ಚೆನ್ನಾಗಿ ಕಡೀರಿ ಅಂತ ಹೇಳುತ್ತೆ. See, this is reality of life. Let us stick to reality of life. ಆ ರಿಯಾಲಿಟಿ ಆಫ್ ಲೈಫ್ನ ಬೆಳಕಿನಲ್ಲಿ ನಾವು ಸಾಮಾನ್ಯ ಸ್ಥಿತಿಯಿಂದ ಅಸಾಮಾನ್ಯ ಸ್ಥಿತಿಗೆ ಹೋಗೋದಕ್ಕೆ ಮಹಾತ್ಮರ ಈ ಎಲ್ಲ ಮಾತುಗಳು ಕೂಡ ಸಿದ್ಧೌಷಧ, ಸಂಜೀವಿನಿ, ದಾರಿದೀಪ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.